ಮಾಜಿ ಸಚಿವ ಹಾಲಿ ಶಾಸಕ ಜನಾರ್ದನ ರೆಡ್ಡಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬಳ್ಳಾರಿ, ಅನಂತಪುರ, ಕಡಪ ಜಿಲ್ಲೆಗಳ ನಿರ್ಬಂಧ ಕೋರ್ಟ್ ಮುಖಾಂತರನೇ ತೆರವಾಗಿದೆ. ನಿರ್ಬಂಧವನ್ನ ತೆರವುಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಗಣಿಗಾರಿಕೆ ಕೇಸಲ್ಲಿ ಈ ಜಾಗಗಳಿಗೆ ಹೋಗುವಂತಿಲ್ಲ ಅಂತ ಈ ಹಿಂದೆ ಕೋರ್ಟೆ ಷರತ್ತನ್ನ ವಿಧಿಸಿತ್ತು. ಇದೀಗ ಈ ನಿರ್ಬಂಧವನ್ನ ಸುಪ್ರೀಂ ಕೋರ್ಟ್ ತೆರವು ಮಾಡಿದೆ. ಪ್ರಮುಖವಾಗಿ ಬಳ್ಳಾರಿ, ಅನಂತಪುರ, ಕಡಪ ಜಿಲ್ಲೆಗಳಿಗೆ ಕಾಲಿಡುವಂತಿಲ್ಲ ಅಂತ ನಿರ್ಬಂಧವನ್ನ ಹೇರಿತ್ತಲ್ಲ ಕೋರ್ಟ್, ಆ ನಿರ್ಬಂಧವನ್ನ ತೆರವುಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಒಎಂಸಿ ಗಣಿಗಾರಿಕೆ ಕೇಸಲ್ಲಿ ನಿರ್ಬಂಧವನ್ನ ವಿಧಿಸಲಾಗಿತ್ತು. ಈಗ ಪ್ರವೇಶ ನಿರ್ಬಂಧ ತೆರವಿನಿಂದ ರೆಡ್ಡಿಗೆ ರಿಲೀಫ್ ಸಿಕ್ಕಿದೆ. ಜನಾರ್ದನ್ ರೆಡ್ಡಿ ಬಳ್ಳಾರಿ ಪ್ರವೇಶಕ್ಕೆ ಸುಪ್ರೀಂ ಸಮ್ಮತಿಯನ್ನ ಕೊಟ್ಟಿದೆ. ಎಲೆಕ್ಷನ್ ಟೈಮ್ನಲ್ಲೂ ಅಷ್ಟೇ ಬಳ್ಳಾರಿಯಿಂದ ನಿಲ್ಲುವಂತ ಆಸೆಯನ್ನ, ಇಂಗಿತವನ್ನ ಹೊಂದಿದ್ದಂತ ರೆಡ್ಡಿಗೆ ಕೋರ್ಟ್ನ ಈ ಹಿಂದಿನ ಆದೇಶವೇ ಮುಳುವಾಗಿತ್ತು. ಹಾಗಾಗಿ ಕೊಪ್ಪಳದ ಗಂಗಾವತಿಯಿಂದ ಅವರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಗೆದ್ರು, ಶಾಸಕರೂ ಆದ್ರು. ತಮ್ಮ ಪತ್ನಿಗೆ ಅವಕಾಶ ಮಾಡಿಕೊಡುವಂತ ನಿಟ್ಟಿನಲ್ಲಿ, ಯಾಕಂದ್ರೆ ತಾನು ಹೋಗಂಗಿರ್ಲಿಲ್ವಲ್ಲ, ಹಾಗಾಗಿ ಅವರನ್ನ ಎಲೆಕ್ಷನ್ಗೆ ನಿಲ್ಲಿಸಿದ್ರು. ಅಂದ್ರೆ ಈಗ ನಿರ್ಬಂಧವನ್ನ ತೆರವು ಮಾಡಿದೆ. ಬಳ್ಳಾರಿ ಪ್ರವೇಶಕ್ಕೂ ಕೂಡ ನಿರ್ಬಂಧ ಇತ್ತಲ್ಲ, ಸುಪ್ರೀಂ ಕೋರ್ಟ್ ಇದನ್ನ ತೆರವು ಮಾಡಿದೆ. ಜನಾರ್ದನ್ ರೆಡ್ಡಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಒಎಂಸಿ ಗಣಿಗಾರಿಕೆ ಪ್ರಕರಣದಲ್ಲಿ ಬಳ್ಳಾರಿಗೆ ಪ್ರವೇಶ ಇಲ್ಲ ಅಂತ ಹೇಳಿ ಕೋರ್ಟೆ ನಿರ್ಬಂಧವನ್ನ ಹೇರಿತ್ತು. ಆ ನಿರ್ಬಂಧವನ್ನ ಇದೀಗ ತೆರವು ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಈ ಆದೇಶ ಇದೆಯಲ್ಲ, ಅದು ಜನಾರ್ದನ ರೆಡ್ಡಿಗೆ ಬಿಗ್ ರಿಲೀಫ್ ಅನ್ನ ತಂದು ಕೊಟ್ಟಿದೆ. ಯಾಕಂದ್ರೆ ಬಳ್ಳಾರಿಗೆ ಹೋಗೋದಕ್ಕೆ ಪದೇ ಪದೇ ಪರ್ಮಿಷನ್ ತಗೊಳ್ಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಜನಾರ್ದನ್ ರೆಡ್ಡಿಗೂ ಕೂಡ ಬಳ್ಳಾರಿಗೆ ಕಾಲಿಡಕ್ ಆಗ್ತಾ ಇಲ್ಲ ಅಂತ ಹೇಳಿ ಸಹಜವಾಗಿ ಒಂದು ಬೇಜಾರು ಕೂಡ ಇತ್ತು. ಆದ್ರೆ ಸುಪ್ರೀಂ ಕೋರ್ಟ್ನಿಂದಾನೇ ಈಗ ನಿರ್ಬಂಧ ತೆರವು ಆದೇಶ ಬಂದಿರೋದ್ರಿಂದ ಒಂದು ಬಿಗ್ ರಿಲೀಫ್ ಜನಾರ್ದನ್ ರೆಡ್ಡಿಗೆ ಸಿಕ್ಕಂತಾಗಿದೆ. ಗಣಿಗಾರಿಕೆ ಪ್ರಕರಣದಲ್ಲಿ ಬಳ್ಳಾರಿ ಪ್ರವೇಶಕ್ಕೆ ಇದ್ದಂತ ನಿರ್ಬಂಧ ತೆರವಾಗಿದೆ. ಸುಪ್ರೀಂ ಕೋರ್ಟ್ನಿಂದಾನೇ ಈ ಆದೇಶ ಈಗ ಸಿಕ್ಕಿರೋದು. ಆ ಮುಖಾಂತರ ಬಿಗ್ ರಿಲೀಫ್ ಸಿಕ್ಕಿದೆ. ಮಾಜಿ ಸಚಿವ ಜನಾರ್ದನ್ ರೆಡ್ಡಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಗಣಿಗಾರಿಕೆ ಪ್ರಕರಣದಲ್ಲಿ ಜಾಮೀನನ್ನ ಕೊಡುವಂತ ಸಂದರ್ಭದಲ್ಲಿ ಕೋರ್ಟ್ ಒಂದು ಷರತ್ತನ್ನ ವಿಧಿಸಿತ್ತು. ಮೈನಿಂಗ್ ಕೇಸಲ್ಲಿ ಪ್ರಮುಖವಾಗಿ ಬಳ್ಳಾರಿ ಜಿಲ್ಲೆಗೆ ಅವರು ಕಾಲಿಡುವಂತಿಲ್ಲ ಅಂತ ಕೋರ್ಟ್ ನಿರ್ಬಂಧವನ್ನ ವಿಧಿಸಿತ್ತು. ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು ಜನಾರ್ದನ್ ರೆಡ್ಡಿ ಅವರು. ಇದೀಗ ಸುಪ್ರೀಂ ಕೋರ್ಟ್ನಿಂದ ಒಂದು ಮಹತ್ವದ ಆದೇಶ ಜನಾರ್ದನ್ ರೆಡ್ಡಿ ಅವರಿಗೆ ಸಿಕ್ಕಿದೆ. ಅದು ಬಳ್ಳಾರಿ ಪ್ರವೇಶಕ್ಕೆ ಇದ್ದಂತ ನಿರ್ಬಂಧವನ್ನ ಸುಪ್ರೀಂ ಕೋರ್ಟೆ ತೆರವು ಮಾಡಿದೆ. ಈ ಮುಖಾಂತರ ಜನಾರ್ದನ್ ರೆಡ್ಡಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ.
ಈ ಹಿಂದಿನ ಎಲೆಕ್ಷನ್ ನಲ್ಲಿ ಬಳ್ಳಾರಿಯಿಂದಲೇ ಸ್ಪರ್ಧೆ ಮಾಡುವಂತ ಇಂಗಿತ ಅವ್ರಿಗಿದ್ರು ಕೂಡ ಕೋರ್ಟ್ನ ಆದೇಶ ಇತ್ತಲ್ಲ, ಸೊ ಅದು ಮುಳುವಾಗಿತ್ತು. ಹಾಗಾಗಿ ಕೊಪ್ಪಳದ ಗಂಗಾವತಿಯನ್ನ ಅವರು ಆಯ್ಕೆ ಮಾಡ್ಕೊಂಡಿದ್ರು, ಅಲ್ಲಿಂದ ಶಾಸಕರಾಗಿ ಕೂಡ ಆಯ್ಕೆ ಆದ್ರು. ಆದ್ರೆ ಇದೀಗ ಬಳ್ಳಾರಿಗೆ ಕಾಲಿಡಬಹುದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿರೋದ್ರಿಂದ ಇನ್ಮೇಲೆ ಬಳ್ಳಾರಿಯ ರಾಜಕೀಯ ಯಾವ ತರ ನಡೆಯುತ್ತೆ ಅನ್ನೋದು ಸಹಜವಾಗಿ ಒಂದು ಕುತೂಹಲ ಇದ್ದೇ ಇದೆ. ಸುಪ್ರೀಂ ಕೋರ್ಟ್ ಇಂದಾನೆ ಈಗ ನಿರ್ಬಂಧ ತೆರವಾಗಿದೆ ಜನಾರ್ದನ್ ರೆಡ್ಡಿ ಅವರಿಗೆ. ಈ ಹಿಂದೆ ಬಳ್ಳಾರಿ ಅನ್ನೋದು ತರ ಪವರ್ ಸೆಂಟರ್ ತರ ಆಗಿತ್ತು ರೆಡ್ಡಿ ಶ್ರೀರಾಮುಲು ಗ್ಯಾಂಗ್ನಿಂದಾಗಿ. ಆದ್ರೆ ಅಕ್ರಮ ಗಣಿಗಾರಿಕೆ ಕೇಸಲ್ಲಿ ಎಂಟು ವರ್ಷದ ಹಿಂದೆ ಬಳ್ಳಾರಿಗೆ ಕಾಲಿಡುವಂತಿಲ್ಲ ಅಂತ ಕೋರ್ಟ್ ಆದೇಶವನ್ನ ಕೊಟ್ಟಿತ್ತು, ನಿರ್ಬಂಧವನ್ನ ವಿಧಿಸಿತ್ತು. ಇವತ್ತು ಸುಪ್ರೀಂ ಕೋರ್ಟ್ ಆ ಆದೇಶವನ್ನ ಕೊಡೋ ಮುಖಾಂತರ ನಿರ್ಬಂಧವನ್ನ ತೆರವು ಮಾಡಿದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ ನಮ್ಮ ರಿಪೋರ್ಟರ್ ಬಸವರಾಜು. ಬಸವರಾಜು, ಮೈನಿಂಗ್ ಕೇಸಲ್ಲಿ ಬಳ್ಳಾರಿಗೆ ಬರುವಂತಿಲ್ಲ, ಕಾಲಿಡುವಂತಿಲ್ಲ ಜನಾರ್ದನ್ ರೆಡ್ಡಿ ಅಂತ ಕೋರ್ಟ್ ಆದೇಶ ಕೊಟ್ಟಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಇವತ್ತು ಮಹತ್ವದ ಆದೇಶ ಕೊಡೋ ಮುಖಾಂತರ ನಿರ್ಬಂಧವನ್ನ ತೆರವು ಮಾಡಿದೆ. ಹಾಗಾಗಿ ಈ ಮುಂದಿನ ಬೆಳವಣಿಗೆಗಳ ಬಗ್ಗೆ ಯಾವ ತರ ಚರ್ಚೆಗಳು ನಡೀತಿದೆ, ಪ್ರಮುಖವಾಗಿ ರಾಜಕೀಯ?
ಖಂಡಿತ ಶರ್ಮಿತಾ, ಮಾಜಿ ಸಚಿವ ಗಂಗಾವತಿಯ ಹಾಲಿ ಶಾಸಕ ಆಗಿರ್ತಕ್ಕಂಥ ಜನಾರ್ದನ ರೆಡ್ಡಿ ಅವರಿಗೆ ಈಗ ದೊಡ್ಡ ರಿಲೀಫ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಎರಡ್ ಸಾವಿರದ ಹನ್ನೊಂದು ಸೆಪ್ಟೆಂಬರ್ ಐದರಂದು ಒ ಎಂ ಸಿ ಅಕ್ರಮ ಗಣಿಗಾರಿಕೆ ಪ್ರಕರಣ ಸಂಬಂಧಪಟ್ಟಂಗೆ ಸಿಬಿಐ ಇಂದ ಜನಾರ್ದನ ರೆಡ್ಡಿ ಬಂಧನಕ್ಕೊಳಗಾಗಿರ್ತಾರೆ. ಅದಾದ ನಂತರ ಕೂಡ ಒಂದೊಂದೇ ಅಕ್ರಮ ಗಣಿಗಾರಿಕೆ, ಬೇಲೆಕೇರಿ ನಾಪತ್ತೆ ಪ್ರಕರಣ ಸೇರಿದಂತೆ ಹಲವು ಗಣಿಗಾರಿಕೆ ಪ್ರಕರಣಗಳು ಕೂಡ ಅವರ ಮೇಲೆ ಇರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಅದರಲ್ಲೂ ವಿಶೇಷವಾಗಿ ಒ ಎಂ ಸಿ ಅಕ್ರಮ ಗಣಿಗೆ ಏನಿದೆ ಇದು ಆಂಧ್ರದ ಗಡಿಭಾಗದಲ್ಲಿ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಅನಂತಪುರ, ಬಳ್ಳಾರಿ ಮತ್ತು ಕಡಪ ಜಿಲ್ಲೆಗಳಿಗೆ, ಮೂರು ಜಿಲ್ಲೆಗಳಿಗೆ ಜನಾರ್ದನ ರೆಡ್ಡಿ ಅವರು ಪ್ರವೇಶವನ್ನ ಕೋರ್ಟ್ ನಿರ್ಬಂಧ ಕೂಡ ಹೇರಿತ್ತು. ಅದಾದ ನಂತರ ಜನಾರ್ದನ ರೆಡ್ಡಿ ಅವರು ಕೂಡ ಎರಡ್ ಸಾವಿರದ ಹನ್ನೊಂದರಿಂದ ಕೂಡ ಅವರು ಬಳ್ಳಾರಿಗೆ ಬರ್ಲಿಕ್ಕೆ ಕೂಡ ಸಾಕಷ್ಟು ಸಮಸ್ಯೆಯನ್ನು ಎದುರಿಸ, ಕಾನೂನಿನ ಸಮಸ್ಯೆಯನ್ನು ಕೂಡ ಎದುರಿಸಬೇಕಾಗಿರ್ತಕ್ಕಂಥದ್ದು. ಆದ್ರೆ ಕೆಲವೊಂದು ಬಾರಿ ಕೋರ್ಟ್ನ ಅನುಮತಿ ಪಡೆದು ಮನೆಯಲ್ಲಿ ಕೆಲವೊಂದು ಕಾರ್ಯಕ್ರಮ ಕಾರ್ಯಕ್ರಮಗಳ ಮಗಳ ಮಗಳ ಮದುವೆ ಆಗಿರ್ಬೋದು, ಮನೆಯಲ್ಲಿ ಕೆಲವು ಕಾರ್ಯಕ್ರಮಗಳಿಗೆ ಕೂಡ ಅವರು ಕೋರ್ಟ್ನ ಅನುಮತಿ ಪಡೆದನ್ನು ಕೂಡ ಬಂದಿದ್ರು. ಆದ್ರೆ
ಬಸವರಾಜು, ಪ್ಲೀಸ್ ಬಿ ಆನ್ಲೈನ್. ಈ ಬಗ್ಗೆ ಮಾತಾಡೋದಕ್ಕೆ ರೆಡ್ಡಿಯ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಂತ ಮಾಜಿ ಸಚಿವರಾಗಿರುವಂತಹ ಶ್ರೀರಾಮುಲು ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀರಾಮುಲು ಅವರೇ ನಮಸ್ತೆ. ಈಗ ಮೈನಿಂಗ್ ಕೇಸಲ್ಲಿ ಬಳ್ಳಾರಿಗೆ ಹೋಗುವಂತಿಲ್ಲ ಅಂತ ಈ ಹಿಂದೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತ್ತು, ಅದನ್ನೀಗ ತೆರವು ಮಾಡಿದೆ.
ನಮಸ್ಕಾರ ರೀ.
ಮೊದಲ ರಿಯಾಕ್ಷನ್ ಏನು? ನಿಮ್ ಸ್ನೇಹಿತರು ಬಳ್ಳಾರಿಗೆ ಬರ್ಬೋದು ಈಗ?
ಅಂದ್ರೆ ಜನಾರ್ದನ್ ರೆಡ್ಡಿ ಅವರು ತುಂಬಾ ವರ್ಷಗಳಿಂದ ಅವರು ಬೇರೆ ಬೇರೆ ಕಾರಣಗಳಿಂದ ಸ್ವಲ್ಪ ದಿನ ಇರ್ತಾರೆ, ಸ್ವಲ್ಪ ದಿನ ಕೋರ್ಟ್ ಆದೇಶ ಆದ್ಮೇಲೆ ಮತ್ತೆ ಪುನಃ ಬೇರೆ ಕಡೆ ಬಳ್ಳಾರಿ ಬಲ್ಲ ಜಿಲ್ಲೆಗೆ ಬರಲ್ಲ ಅಂದ ತಕ್ಷಣ ಮತ್ತೆ ಅವ್ರು ಬೇರೆ ಬೇರೆ ಕಡೆ ರಾಜಕಾರಣ ಮತ್ತು ಅವರು ವೈಯಕ್ತಿಕವಾದಂತ ಕೆಲಸಗಳು ಮಾಡ್ಕೊಂತ ಬಂದಾರ.
ಹ್ಮ್
ಜೊತೆಲಿ ಇವತ್ತೇನ್ ಕೋರ್ಟ್ ಆದೇಶ ಆಗಿದೆನೋ ನಮ್ಮೆಲ್ಲರೂ ಕೂಡ ಬಹಳಷ್ಟು ಸಂತೋಷ ಆಗಿದೆ.
ಹ್ಮ್
ಯಾಕಂದ್ರೆ ಮುಂಚೆಯಿಂದ ಕೂಡ ಪಾರ್ಟಿ ವಿಚಾರದಲ್ಲಿ ತಗೊಳ್ರಿ, ಜೊತೆಲಿ ಸ್ನೇ ನಮ್ಮ ಫ್ರೆಂಡ್ಶಿಪ್ ತಗೊಳ್ರಿ, ನಾವೆಲ್ಲರಿಗೂ ಒಟ್ಟೊಟ್ಟಾಗಿ ಬೆಳೆದಂತ ನಮ್ಮ ನಾವು.
ಹ್ಮ್ ಹ್ಮ್
ಹಂಗಾಗಿ ಪಾಪ ಅವ್ರಿಗೆ ಈ ಈ ರೀತಿ ಆದಂತ ಟೈಮಲ್ಲಿ ಪಾಪ ಕಳೆದ ಬಾರಿ ಬೇರೆ ಬೇರೆ ಕಾರಣಗಳಿಂದ ದೂರ ಇದ್ರು. ಇವತ್ತು ಬಳ್ಳಾರಿಗೆ ಕೋರ್ಟ್ ಅವಕಾಶ ಮಾಡಿದ್ಕೋಸ್ಕರವಾಗಿ ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ ಆಗಿದೆ.
ಹ್ಮ್ ಈಗ ನಿಮ್ ಸ್ನೇಹಿತರು ಮತ್ತೆ ಬಳ್ಳಾರಿಗೆ ಬರ್ಬೋದಾದಂತ ಹಿನ್ನೆಲೆಯಲ್ಲಿ ಕೋರ್ಟ್ ಆದೇಶ ಕೊಟ್ಟಿದೆಯಲ್ಲ, ಹೆಂಗ್ ಬರ ಮಾಡ್ಕೊಳ್ತೀರಾ ಅವ್ರನ್ನ?
ಇಲ್ಲ ಸರ್, ಖಂಡಿತವಾಗಿ ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ಮುಂಚೆಯಿಂದ ಕೂಡ ಅವ್ರ ಮೇಲೆ ವಿಶೇಷವಾದಂತ ಪ್ರೀತಿ ಅಭಿಮಾನ ಇದ್ದಂತ ಜನರಿದ್ವಿ, ನಾವು ಕೂಡ ಇದ್ದೀವಿ. ಹಂಗಾಗಿ ಅವ್ರನ್ನ ಗೌರವದಿಂದ ಏನು ಆ, ನೋವಿನಿಂದ ಏನು ಬಳ್ಳಾರಿಯಿಂದ ಅವತ್ತು ಹೋಗುವಂತ ಟೈಮಲ್ಲಿ ನೋವು ಪಟ್ಟಿದ್ರು, ಸಂತೋಷದಿಂದ ಒಳಗಡೆ ಕರ್ಕೊಂಡಂತ ಕೆಲಸ ಮಾಡ್ತೀವಿ.
ಓಕೆ, ಹಂತ ಹಂತವಾಗಿ ಕಾನೂನಿನ ಮುಖಾಂತರನೂ ನೋಡಿದ್ರೆ ಒಳ್ಳೇದಾಗ್ತಾ ಇದೆ ಜನಾರ್ದನ್ ರೆಡ್ಡಿ ಅವ್ರಿಗೆ. ಇನ್ನು ರಾಜಕೀಯವಾಗಿ ನೋಡೋದಾದ್ರೂ ಕೂಡ ಗಂಗಾವತಿಯಿಂದ ಗೆದ್ರು, ಸೊ ಆಮೇಲೆ ಬಿಜೆಪಿಗೆ ಸಪೋರ್ಟ್ ಮಾಡಿದ್ದು ಸೇರಿದ್ದು ಪಾಸಿಟಿವ್ ಆಗ್ತಾ ಇದೆ, ಹಂತ ಹಂತವಾಗಿ ಬೆಳೀತಾ ಇದಾರೆ ಅನ್ಸ ಅನ್ಸುತ್ತಾ?
ಹೌದು, ಹ್ಮ್ ಹೌದು. ಅವ್ರು ಅವ್ರು ಮುಂಚೆ ಮುಂಚೆಯಿಂದ ಕೂಡ ಪಾರ್ಟಿ ಕಟ್ಟಿದಂತವ್ರು ಪಾಪ ಈ ಭಾಗದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಪಾರ್ಟಿ ಕಟ್ಟಿದಂತವ್ರು.
ಹ್ಮ್
ಬೇರೆ ಬೇರೆ ಕಾರಣಗಳಿಂದ ಅವ್ರು ಬಳ್ಳಾರಿಗೆ ಅಟ್ಯಾಚ್ಮೆಂಟ್ ಇದೆ, ತುಂಬಾ ಅಟ್ಯಾಚ್ಮೆಂಟ್ ಇದೆ ಅವ್ರಿಗೆ. ಬಳ್ಳಾರಿ ಬಿಡ್ಬೇಕನ್ನಂತ ಟೈಮಲ್ಲಿ ಬಹಳ ನೊಂದಿದ್ರು, ಬಹಳ ನೋವು ಪಟ್ಟಿದ್ರು.
ಹ್ಮ್
ಪುನಃ ಇವತ್ತು ಕೋರ್ಟ್ ಆದೇಶ ಕೊಟ್ಟ ನಂತರ ಅಷ್ಟೇ ಸಂತೋಷ ಪಟ್ಟಿದ್ದಾರೆ. ಅವ್ರ ಕುಟುಂಬಸ್ಥರು ಮುಂಚೆಯಿಂದ ಕೂಡ ಪಾಪ ಅವರು ದೂರ ಇರೋ ಕಾರಣ ಅವ್ರಿಗೆ ನೋವಾಗಿರ್ಬೋದು.
ಹ್ಮ್
ಅವ್ರ ಮಕ್ಕಳಿಗೆ, ಅವ್ರ ಕುಟುಂಬಸ್ಥರ ಜೊತೆಲಿ ಇಲ್ಲಿದ್ದಂತ ಜನರು ಕೂಡ ಅವರು ಬಳ್ಳಾರಿಗೆ ಇವತ್ತೇನು ಕೋರ್ಟ್ ಆದೇಶ ಮಾಡಿದೆ ಸಂತೋಷ ಪಟ್ಟಿದ್ದಾರೆ, ಎಲ್ಲರೂ ಖುಷಿ ತಂದಿದೆ.
ಈ ಹಿಂದೆ ನಿಮ್ಮ ಹತ್ರ ಮಾತಾಡುವಾಗ ಈ ಬಳ್ಳಾರಿ ಕಾಲಿಡಂಗಿಲ್ಲ ಅಂತ ಕೋರ್ಟ್ ಆದೇಶ ಕೊಟ್ಟಾಗ ಸೊ ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ದಿದ್ಯಾ?
ಹ್ಮ್
ತುಂಬಾ ಬೇಜಾರಾಗ್ತಾ ಇದೆ, ಬಳ್ಳಾರಿಲಿ ಏನ್ ಮಿಸ್ ಮಾಡ್ಕೊಳ್ತಿದೀನಿ ಅಂತ ಏನಾದ್ರು ಹೇಳ್ಕೊಂಡಿದ್ರ?
ಇಲ್ಲ ಇಲ್ಲ, ಅವ್ರ ಪಾಪ ಅವರು ನಮ್ ಎಲ್ಲ ಬಗಲ್ಗಡೆ ಇರ್ತೀವಲ್ರಿ, ಅವ್ರ ಕುಟುಂಬದಂತೂ ಮೊದಲನೇದಾಗಿ ಮಕ್ಕಳನ್ನ ಅವ್ರ ಕುಟುಂಬನ ಮಿಸ್ ಮಾಡ್ಕೊಂತಾರ. ಜೊತೆಲಿ ಇಲ್ಲಿದ್ದಂತ ವಾತಾವರಣದಲ್ಲಿ ಬೆಳೆದಿರೋ ಕಾರಣ ಅವ್ರದೇ ಆದಂತ ಫ್ರೆಂಡ್ಸ್ ಇದಾರ, ಅವ್ರದೇ ಆದಂತ ಸ- ಕುಟುಂಬಸ್ಥರು ಸಂಬಂಧಿಕರು ಇದಾರ. ಅವ್ರಿಗೆ ಬಳ್ಳಾರಿ ಅಂದ್ರೆ ಒಂದು ಅಟ್ಯಾಚ್ಮೆಂಟ್ ಇದೆ ಮುಂಚೆಯಿಂದ ಕೂಡ. ಅವ್ರು ಬಳ್ಳಾರಿಗೆ ಬರಬೇಡ ಅಂದ ತಕ್ಷಣ ಬಳ್ಳಾರಿಗೆ ಹೋಗ್ಬಾರ್ದು, ಬಳ್ಳಾರಿ ರಿಸ್ಟ್ರಿಕ್ಷನ್ ಮಾಡಿದ ತಕ್ಷಣ ಬೇರೆ ಕಡೆ ಹೋಗ್ಬೇಕಂದ್ರೆ ಎಲ್ಲರಿಗೂ ಸಹಜವಾಗಿ ನೋವು ಇದ್ದೇ ಇರ್ತದೆ.
ಹ್ಮ್
ಹಂಗಾಗಿ ಪಾಪ ಆ ನೋವು ಪಟ್ಟಿದ್ದಾರ ಅನ್ನೋಂಥದ್ದು ನನ್ ಗಮನಕ್ಕೆ ಕೂಡ ಬಂದಿತ್ತು.
ಹ್ಮ್
ಇವತ್ತು ಎನಿವೆ ಹಳೇದು ಮಾತಾಡೋದಕ್ಕಿಂತ ಇವತ್ತೇನು ಭಗವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ ಕೋರ್ಟ್, ಅವ್ರ ಕುಟುಂಬಸ್ಥರಿಗೆ ಮತ್ತು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಈಗ ಮಾತಾಡಿದ್ರ ಕೋರ್ಟ್ ಆದೇಶ ಬಂದ್ಮೇಲೆ ರೆಡ್ಡಿ ಹತ್ರ?
ಇಲ್ಲ, ಮಾತಾಡಿಲ್ರಿ, ಇನ್ನ ಮಾತಾಡಿಲ್ಲ. ನಾನ್ ಸ್ವಲ್ಪ ಎಲ್ಲೋ ಬೇರೆ ಹೊರಗಡೆ ಇದ್ದೆ, ನಾ ಮಾತಾಡ್ತೀನಿ ಇವಾಗ.
ಹ್ಮ್ ಯಾವಾಗ ಬರ್ ಬರ್ಬೋದು ಬಳ್ಳಾರಿಗೆ ಅಂತ ಏನಾದ್ರು ನಿರೀಕ್ಷೆ ಇದೆಯಾ ನಿಮ್ಗೆ?
ಇಲ್ಲ ಇಲ್ಲ, ನನಗೇನು ಗೊತ್ತಿಲ್ರಿ. ಇವಾಗ ಕೋರ್ಟ್ ಆದೇಶ ಇದು ನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ, ಅದಕ್ಕೋಸ್ಕರ ನಾನು ತಮಗೆ ಮೊದಲನೇ ರಿಯಾಕ್ಷನ್ ಕೊಟ್ಟಿದ್ದೇನೆ ರೀ.
ಹ್ಮ್ ಫೈನ್, ನೋಡೋಣ ಯಾವ ಥರ welcome ಅವ್ರಿಗೆ ಸಿಗುತ್ತೆ.
Thank you.
ನೀವು ಅವರು ಬಳ್ಳಾರಿಲಿ ಯಾವಾಗ ಭೇಟಿ ಮಾಡ್ತೀರಾ ನಾವು ಫಾಲೋ ಅಪ್ ಮಾಡ್ತೀವಿ. Thank you so much Sriramulu ಅವರೇ ನ್ಯೂಸ್ ಏಟೀನ್ಗೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ. ಸಹಜವಾಗಿ ಆಪ್ತ ಸ್ನೇಹಿತರಾಗಿರುವಂಥ ಸಹೋದರರ ರೀತಿಯಲ್ಲೇ ಇರುವಂಥ ಶ್ರೀರಾಮುಲು ಅವರು ರೆಡ್ಡಿ ಅವ್ರಿಗೆ ಸುಪ್ರೀಂ ಕೋರ್ಟ್ನಿಂದ ಬಳ್ಳಾರಿಗೆ ಕಾಲಿಡೋದಕ್ಕೆ ಅವಕಾಶ ಸಿಕ್ಕಿದ್ರಿಂದ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.